ಈ ಥರ ಎಗ್ ರೈಸ್ನ ನೀವು ಒನ್ ಟೈಮ್ ಆದರೂ ಮಾಡ್ಕೊಳ್ಳೇಬೇಕು. ಯಾಕಂದರೆ ಸೇಮ್ ಹೋಟೆಲ್ಗಳಲ್ಲಿ ಈಗ ದೊಡ್ಡ ದೊಡ್ಡ ಫೈವ್ ಸ್ಟಾರ್ ಹೋಟೆಲ್ಗಳಲ್ಲೆಲ್ಲ ಮಾಡ್ತಾರಲ್ಲ, ಸೇಮ್ ಅದೇ ಥರ ಇರುತ್ತೆ. ನೀವು ಅದೇ ಥರನ ಮನೆಯಲ್ಲೇ ದಿಢೀರಂತ ಮಾಡ್ಕೊಂಬಿಡ್ಬೋದು. ಅದಕ್ಕೇನೇನು ಬೇಕು ಅಂತ ನೋಡ್ಕೊಳ್ಳೋಣ. ನಾನು ಫಸ್ಟಿಗೆ ಬಂದು ಇಲ್ಲಿ ಕ್ಯಾಬೇಜು, ಕ್ಯಾಪ್ಸಿಕಮ್ಮು, ಸ್ವಲ್ಪ ಬೀನ್ಸು ಮತ್ತು ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ ಮತ್ತು ಒಂದು ಬೆಳ್ಳುಳ್ಳಿನ ಎಲ್ಲ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದೆಲ್ಲ ಆದಮೇಲೆ ಒಂದು ಪ್ಯಾನ್ ಇಟ್ಕೊಂಬಿಡೋಣ. ಪ್ಯಾನಿಗೆ ನಾನು ಫಸ್ಟಿಗೆ ಬಂದು ಇಲ್ಲಿ ಆಯಿಲ್ನ ಹಾಕೋತಿದ್ದೀನಿ. ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಗ್ಗರಣೆಗೆ ಬಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋಂಥ ಈರುಳ್ಳಿನ ಹಾಕ್ಕೊಳ್ಳೋಣ. ಫಸ್ಟಿಗೆ ಎಲ್ಲ ತೋರಿಸಿದ್ನಲ್ಲ ಏನೇನು ಬೇಕು ಅಂತ ತರಕಾರಿ. ನೀವು ತರಕಾರಿ ಹಾಕಿದಷ್ಟು ಸ್ವಲ್ಪ ಚೆನ್ನಾಗಿ ಬರುತ್ತೆ. ನೀವು ಸ್ವಲ್ಪನಾದರೂ ಹಾಕ್ಕೊಳ್ಳಿ. ನಾನು ಮನೇಲಿ ಸ್ವಲ್ಪ ಸ ತರಕಾರಿನ ನಾನು ಜಾಸ್ತಿನೇ ಯೂಸ್ ಮಾಡ್ತಿರ್ತೀನಿ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಇಲ್ಲಿ ಈರುಳ್ಳಿ ಫ್ರೈ ಆದಮೇಲೆ ನಾನು ಒಂದು ನಾಲ್ಕು ಮೊಟ್ಟೆನ ಒಡೆದು ಇಟ್ಕೊಂಡಿದ್ದೆ. ನಾಲ್ಕು ಮೊಟ್ಟೆನ ಒಡೆದಿಟ್ಕೊಂಡಿದ್ನಲ್ಲ, ಅದನ್ನು ಫಸ್ಟಿಗೆ ಬಂದು ನಾನು ಫ್ರೈ ಮಾಡಿಕೊಂಡು ಎಕ್ಸ್ಟ್ರಾ ತೆಗೆದಿಟ್ಕೊಂಡ್ಬಿಡ್ತೀನಿ. ಅದಕ್ಕೋಸ್ಕರ ಆ ಮೊಟ್ಟೆಗೆ ಸ್ವಲ್ಪ ಉಪ್ಪು ಖಾರ ಹಿಡೀಲಿ ಅಂದ್ಬಿಟ್ಟು ಚಿಲ್ಲಿ ಪೌಡರು, ಸ್ವಲ್ಪ ಉಪ್ಪಿನ ಪುಡಿನ ಮೊಟ್ಟೆಗೆ ಹಾಕ್ಕೊಂಡು ಈ ಥರ ಹುರಿದು ಇಟ್ಕೊತಾ ಇದ್ದೀನಿ. ನೋಡಿ, ಈ ಥರ ಫಸ್ಟಿಗೆ ಬಂದು ಎಗ್ ಬುರ್ಜಿ ಮಾಡ್ತೀವಲ್ಲ ಮಾಮೂಲಿ ಮನೇಲೆಲ್ಲ, ಆ ಥರ ಫ್ರೈ ಮಾಡಿ ಎತ್ತಿಟ್ಕೊಂಬಿಡಿ. ಅದಾದಮೇಲೆ ಅದೇ ಪ್ಯಾನ್ಗೆ ಮತ್ತೆ ಒಂದೆರಡು ಮೂರು ಟೇಬಲ್ ಸ್ಪೂನ್ ಎಣ್ಣೆನ ಸೇರಿಸ್ಕೊಳ್ಳೋಣ. ನೀವು ಅದ್ರ ಜೊತೆಗೇ ಫ್ರೈ ಮಾಡಿಬಿಟ್ರೆ ಮೊಟ್ಟೆ ಎಲ್ಲ ಏನಾಗ್ಬಿಡುತ್ತೆ, ಮೆತ್ತಗಾಗ್ಬಿಡುತ್ತೆ, ಆವಾಗ ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಈ ಮೆಥಡನ್ನ ನೀವು ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಆ ಎಣ್ಣೆಗೆ ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ಳೋಣ. ಈಗ ಈರುಳ್ಳಿ ಸ್ವಲ್ಪ ರೋಸ್ಟ್ ಆಗಲಿ, ಫುಲ್ ಕಲರ್ ಚೇಂಜ್ ಆಗೋದೇನು ಬೇಡ, ಸ್ವಲ್ಪ ಮೀಡಿಯಮ್ ಕಲರ್ ಚೇಂಜ್ ಆದರೆ ಸಾಕು. ಅಲ್ಲಿ ಅದಾದಮೇಲೆ ಬೆಳ್ಳುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಬೆಳ್ಳುಳ್ಳಿ ಸ್ವಲ್ಪ ಶುಂಠಿ ನೋಡಿ ಇಷ್ಟು, ಇಲ್ಲ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೂ ಕೂಡ ಹಾಕೋಬೋದು. ಇಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದು ಸ್ವಲ್ಪ ಟೇಸ್ಟ್ ಫ್ಲೇವರೇ ಚೆನ್ನಾಗಿರುತ್ತೆ. ನೀವು ಕಟ್ ಮಾಡಿದರೆ ಬೇರೆ ಬರುತ್ತೆ, ಪೇಸ್ಟ್ ಮಾಡಿದ್ರೆ ಬೇರೆ ಬರುತ್ತೆ. ಅದಕ್ಕೋಸ್ಕರ ನಾನು ಈಗ ಕಟ್ ಮಾಡೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಕ್ಯಾಪ್ಸಿಕಮ್ನ ಸ್ವಲ್ಪ ಈ ಥರ ಸ್ಲೈಸಾಗೆ ಕಟ್ ಮಾಡ್ಕೊಳ್ಳಿ, ಸಣ್ಣದಾಗಿ ಕಟ್ ಮಾಡ್ಕೊಬಿಡಿ. ಇನ್ನು ಮಿಕ್ಕಿದ ತರಕಾರಿ ಎಲ್ಲ ಬೀನ್ಸು ಮತ್ತು ಹೂಕೋಸು ಮತ್ತು ಕ್ಯಾರೆಟು ಅದನ್ನೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಶೇಪಲ್ಲಿ ಬೇಕು ನೋಡ್ಕೊಳ್ಳಿ. ನಿಮ್ಗೆ ಇಷ್ಟ ಆದರೆ ಕ್ಯಾಬೇಜ್ನು ಕೂಡ ಲ ಈಗ ಸ್ಲೈಸ್ ಸ್ಲೈಸಾಗಿ ಕಟ್ ಮಾಡಿದ್ರೆ ಅದು ಕೂಡ ಚೆನ್ನಾಗಿ ಬರುತ್ತೆ. ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಅದೆಲ್ಲದನ್ನು ನೀಟಾಗಿ ಈಗ ಸ್ವಲ್ಪ ಹಾಫ್ ಫ್ರೈ ಮಾಡ್ಕೋಬೇಕು. ಇದು ತರಕಾರಿ ಫುಲ್ಲು ಫ್ರೈ ಆದ್ರೂ ಕೂಡ ಚೆನ್ನಾಗಿರೋದಿಲ್ಲ, ನಿಮಗೆ ಸ್ವಲ್ಪ ಫ್ರೈ ಆದರೆ ಸಾಕದು. ಸ್ವಲ್ಪ ಕ್ರಿಸ್ಪಿಯಾಗೇ ಇರಬೇಕು ಅದು ತಿನ್ಬೇಕಾದ್ರೆ. ಅಲ್ಲಿವರೆಗೂ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ಫ್ರೈ ಮಾಡ್ಕೊಳ್ಳಿ. ಫುಲ್ ಹೈ ಫ್ಲೇಮಲ್ಲಿ ಇಟ್ಕೊಂಡು ಎಲ್ಲ ಸೀಸ್ಬಿಡಬೇಡಿ, ಆವಾಗ ನಿಮಗೆ ಅಡುಗೆ ಟೇಸ್ಟೇ ಹೊಂಟೋಗ್ಬಿಡುತ್ತೆ. ಈ ಲೆವೆಲಲ್ಲಿ ನಾವು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ಳೋಣ. ಆಗ ಸ್ವಲ್ಪ ಬೇಗ ಬೆಂದುಬಿಡುತ್ತೆ ತರಕಾರಿ ಎಲ್ಲನೂ. ನಾನು ಎರಡು ಟೇಬಲ್ ಸ್ಪೂನಷ್ಟು ಉಪ್ಪಿನ ಪುಡಿನ ಸೇರಿಸ್ಕೊಂಡಿದ್ದೀನಿ. ಮತ್ತು ಒನ್ ಟೇಬಲ್ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ನು ಕೂಡ ಸೇರಿಸ್ಕೊಳ್ಳೋಣ. ಅದಕ್ಕೆ ನೆಕ್ಸ್ಟು ನಾನಿಲ್ಲಿ ಬಂದು ಕಾಳು ಮೆಣಸು ಪೌಡರ್ನ ಹಾಕ್ಕೊಂಡಿದ್ದೀನಿ, ಪೆಪ್ಪರ್ ಪೌಡರು ಅದನ್ನು ಕೂಡ ಒನ್ ಟೇಬಲ್ ಸ್ಪೂನಷ್ಟು ನಾವು ಹಾಕ್ಕೊಂಡಿದ್ದೀನಿ. ಎಲ್ಲ ಮನೆಯಲ್ಲೇ ಇರುತ್ತಲ್ವ, ಆ ಪೌಡರ್ನುಗಳನ್ನೇ ಸೇರಿಸ್ಕೊಂಡು ಈ ಥರ ಅದೆಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಯಾರಾದರೂ ಎಗ್ ಈ ಮಕ್ಕಳಾದರೂ ಮನೆಯಲ್ಲಿ, ನಿಮ್ಮ ಹಸ್ಬೆಂಡ್ ಆದರೂ ಪರವಾಗಿಲ್ಲ, ಎಗ್ ರೈಸ್ ತಿನ್ನಬೇಕು ಅಂದರೆ ನೀವು ಪಟ್ಟಂತ ಒಂದು ಹತ್ತೇ ನಿಮಿಷದಲ್ಲಿ ಈಗ ಮನೆಯಲ್ಲೇ ಮಾಡ್ಕೊಡ್ಬಿಡ್ಬೋದು. ಹೊರಗಡೆ ತಿನ್ನೋದು ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಲ್ಲ ಅಲ್ವಾ? ಅದಕ್ಕೋಸ್ಕರ ನೀವು ದಿಢೀರಂತ ಈ ಥರ ಮಾಡಿಕೊಟ್ರೆ ತರಕಾರಿನೂ ತಿಂದಂಗಾಗುತ್ತೆ, ಅವ್ರು ಎಗ್ ರೈಸು ತಿಂತಾರೆ. ನೋಡಿ, ನಾನು ಒಂದು ತಟ್ಟೆಲಿ ಅನ್ನ ಎಲ್ಲ ಆರೋದಕ್ಕಿಟ್ಟಿದ್ದೆ. ಅಂದರೆ ಉದುದ್ರಾಗಿ ನೀವು ಮಾಡ್ಕೋಬೇಕು. ಉದುದ್ರಾಗಿ ಮಾಡಿಕೊಂಡ್ರೆ ಅದು ಎಗ್ ರೈಸು ಚೆನ್ನಾಗಿ ಬರುತ್ತೆ. ಬಿಸಿ ಅನ್ನ ಮಾಡಿಬಿಟ್ಟು ಸ್ವಲ್ಪ ಆರೋದಕ್ಕೆ ಇಟ್ಬಿಡಿ ನೀವು ಮಾಡೋವಾಗ. ಅದನ್ನು ಅನ್ನ ಹಾಕಿದ್ಮೇಲೆ ನೆಕ್ಸ್ಟು ನಾವು ಮೊಟ್ಟೆನೂ ಹುರಿದು ಇಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಅದಕ್ಕೆ ಸೇರಿಸ್ಕೊಂಡು ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅನ್ನ ತರಕಾರಿ ಅದೆಲ್ಲ ನೀಟಾಗಿ ಪರ್ಫೆಕ್ಟಾಗಿ ಮಿಕ್ಸ್ ಆಗಬೇಕು. ನೋಡಿ, ಈ ಥರ ನೀಟಾಗಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಈ ಥರ ಈಗ ನೀಟಾಗಿ ಮಿಕ್ಸ್ ಎಲ್ಲ ಆದಮೇಲೆ ನೆಕ್ಸ್ಟ್ ಅದಕ್ಕೆ ನಾನು ಸ್ವಲ್ಪ ಚಿಲ್ಲಿ ಸಾಸು, ಚಿಲ್ಲಿ ಪೇಸ್ಟ್ ಇತ್ತಲ್ಲ, ಚಿಲ್ಲಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊಂಡಿಲ್ಲ ಇದರಲ್ಲಿ. ಖಾರಕ್ಕೆ ಚಿಲ್ಲಿ ಸಾಸನ್ನ, ಚಿಲ್ಲಿ ಪೇಸ್ಟ್ನ ಹಾಕ್ಕೊಂಡಿದ್ದೀನಿ. ಮತ್ತು soya sauce one table spoon, ಎಲ್ಲದೂ ಅಷ್ಟೇ ಒಂದೊಂದು ಟೇಬಲ್ ಸ್ಪೂನಷ್ಟು ನಾನು ಹಾಕ್ಕೊಂಡಿದ್ದೀನಿ. ಚಿಲ್ಲಿ ಪೇಸ್ಟು ಮತ್ತು ಸೋಯಾ ಸಾಸು ಮತ್ತು ಇದು ಟೊಮೊಟೊ ಸಾಸು. ಟೊಮೊಟೊ ಸಾಸನ್ನ ಸ್ವಲ್ಪ ಖಾರ ಕಡಿಮೆ ತಿನ್ನೋದ್ರಿಂದ ನಾನು ಒಂದೆರಡು ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ನೀವಿಲ್ಲ ಅಂದರೆ ಒನ್ ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಇನ್ನು ನಾರ್ಮಲ್ಲು ಅದೇ ಚಿಲ್ಲಿ ಸಾಸು ಮತ್ತು ಇದನ್ನು ಸೋಯಾ ಸಾಸನ್ನ ಎರಡು ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಅದೆಲ್ಲದನ್ನು ಹಾಕ್ಕೊಂಡು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ. ಎಗ್ ರೈಸ್ ಈ ಥರ ದಿಢೀರಂತ ನೀವು ಮನೆಯಲ್ಲೇ ರೈಸ್ ಮಾಡಿಕೊಂಡ್ರೆ ದಿಢೀರಂತ ಒಂದು ಕಾಲು ಗಂಟೆ ಒಳಗೆ ನೀವು ಮಾಡ್ಕೊಂಬಿಡ್ಬೋದು. ಈಗ ಈವ್ನಿಂಗ್ ಟೈಮು ಯಾವಾಗಾದರೂ ಸಂಡೇ, ಈಗ ನಾನ್ ವೆಜ್ ಮಾಡೋದಕ್ಕೆ ಟೈಮ್ ಇರಲ್ಲ, ಇಂಟ್ರೆಸ್ಟ್ ಇರಲ್ಲ ಅಂಥ ಟೈಮಲ್ಲಿ ನೀವು ಈ ಥರ ಎಗ್ ರೈಸ್ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಲಾಸ್ಟಿಗೆ ಅದೆಲ್ಲ ಆದಮೇಲೆ ಕೊನೆಗೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನ ನಾವು ಈ ಥರ ಹಾಕ್ಕೊಂಡೆ ನೋಡಿ, ಎಷ್ಟು ಕಲರ್ಫುಲ್ಲಾಗಿದೆ. ಸೇಮ್ ಹೋಟೆಲ್ ಟೇಸ್ಟೇ ಬರುತ್ತೆ, ರೆಸ್ಟೋರೆಂಟ್ಗಳಲ್ಲೆಲ್ಲ ಮಾಡ್ತಾರಲ್ಲ ಅದೇ ಥರ ನಿಮಗೆ ಎಗ್ ರೈಸ್ನ ಮಾಡ್ಕೊಂಡು ನೋಡಿ. ಸೇಮ್ ನಾವು ಹೇ ಯಾವ ವೇನಲ್ಲಿ ತೋರಿಸಿನೋ ಅದೇ ವೇನಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಬಿಸಿ ಬಿಸಿ ಹಾಕ್ಕೊಂಡು ತಿಂತಾಯಿದ್ರೆ ಈ ಮಳೆ ಟೈಮಲ್ಲಿ ಇನ್ನೂ ತಿನ್ನೋಣ ತಿನ್ನೋಣ ಅನಿಸ್ತಿರುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ನಮ್ಮ ಚಾನಲ್ನ ನೀವು ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.